Hi friends, ಯಾರೆಲ್ಲ ಬಂದು ಇವತ್ತು ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಅವರಿಗೋಸ್ಕರ ಒಂದು ಕರಿಯರ್ ಯಾವ ಥರ ಇದೆ, ಅವ್ರ ಕರಿಯರ್ ಹೇಗಿದೆ, ಅವ್ರ ಕರಿಯರ್ ಚೆನ್ನಾಗಿರ್ಬೇಕಾದ್ರೆ ಅವ್ರು ಏನು ಮಾಡಬೇಕು ಅಂತ ಗೈಡೆನ್ಸ್ ಕೊಡ್ತಾರೆ ಅಂತ ನೋಡೋಣ. ಕರಿಯರ್ಗೋಸ್ಕರ ಇದನ್ನು ತೆಗಿತಾ ಇದ್ದೀನಿ. ಸೊ ಯಾರೆಲ್ಲ ಬಂದು ಈಗ ನೋಡ್ತಾ ಇದ್ದಾರೋ ಅವರು ಕರಿಯರ್ ಹೇಗಿದೆ ಅಂತ ನೋಡೋಣ ಬನ್ನಿ. Please angels, ancestors, please, mother, mother earth, please guide ಮಾಡಿ. ನನ್ನ ಯೂನಿಕ್ ಯಾರು ಬಂದು ಈಗ ನೋಡ್ತಾ ಇದ್ದಾರೋ ಅವ್ರಿಗೋಸ್ಕರ please thank you, thank you, thank you universe, thank you universe, thank you universe, thank you universe. Career ನನ್ನ ಯೂನಿಕ್ viewers ಯಾರು ಬಂದು ನೋಡ್ತಾ ಇದ್ದಾರೋ ಅವರಿಗೋಸ್ಕರ ಕಂಪ್ಲೀಷನ್, ಕ್ರಿಯೇಟಿವಿಟಿ, ಅಗೇನ್ ಟ್ರಾವೆಲಿಂಗ್. ಅಂದರೆ ನೀವೇನೋ ಒಂದು ಮಾಡ್ತಾ ಇದ್ದೀರಲ್ಲ, ಅದು ಖಂಡಿತ ಕಂಪ್ಲೀಟ್ ಆಗುತ್ತೆ, ಕಂಪ್ಲೀಷನ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಕಂಪ್ಲೀಷನ್ ಅನ್ನೋದು ಖಂಡಿತ ನೀವು ಮಾಡ್ತಿದ್ದೀರಾ, ಮಾಡಬೇಕು. ಅಥವಾ ನೀವೇನಾದರೂ ಕಂಪ್ಲೀಷನ್ ಮಾಡ್ದೇ ಯಾವುದೇ ಕೆಲಸನೂ ಅರ್ಧಕ್ಕರ್ಧಕ್ಕರ್ಧಕ್ಕೆ ಬಿಟ್ಟು ಹೋಗ್ತಾಯಿದ್ರೆ ದಯವಿಟ್ಟು ಅದನ್ನು ಮಾಡಬೇಡಿ ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಕಂಪ್ಲೀಷನ್ ಮಾಡಬೇಕು ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇದರಲ್ಲಿ ಎರಡು ಅರ್ಥ ಇದೆ. ಕೆಲವೊಬ್ಬರಿಗೆ ಒಂದು ಮ್ಯಾಚ್ ಆಗ್ಬೋದು, ಕೆಲವೊಬ್ಬರಿಗೆ ಇನ್ನೊಂದು ಮ್ಯಾಚ್ ಆಗುತ್ತೆ. ನೀವು ಯಾವುದೋ ಒಂದು ಕೆಲಸ ಮಾಡ್ತಾಯಿದ್ದೀರಾ, ಅದು ಕಂಪ್ಲೀಟ್ ಆಗುತ್ತೆ. ಅಥವಾ ನೀವು ಯಾವುದೋ ಒಂದು ಕೆಲಸನ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀರಾ, ಅದನ್ನು ನೀವು ಯಾವಾಗಲೂ ಅರ್ಧ ದಾರಿಗೆ ಬಿಟ್ಟಾಕ್ತಾಯಿದ್ದೀರಾ. ಅದನ್ನು ಖಂಡಿತ ಮಾಡಬೇಡಿ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಕ್ರಿಯೇಟಿವಿಟಿ. ಅಂದರೆ ನೀವು ಮಾಡುವಂಥ ಯಾವುದೇ ಕೆಲಸದಲ್ಲೂ ತುಂಬಾ ಕ್ರಿಯೇಟಿವ್ ಆಗಿದ್ದೀರಾ, ತುಂಬ ಕ್ರಿಯೇಟಿವಿಟಿ ಇದೆ, ಎಕ್ಸ್ಟ್ರಾಡಿನರಿಯಾಗಿ ಕೆಲಸ ಮಾಡ್ತೀರಾ, ಯಾವುದೇ ಡೌಟ್ ಇಲ್ಲ. ಅದು ತುಂಬಾ ಕಲರ್ಫುಲ್ಲಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರು ಅಪ್ರಿಷಿಯೇಟ್ ಮಾಡೋ ಲೆವೆಲಿನ ವರ್ಕ್ನ ನೀವು ಮಾಡ್ತಾ ಇರ್ತೀರ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಟ್ರಾವೆಲಿಂಗ್. ನೀವೇನು ಅನ್ಕೋತಾ ಇದ್ದೀರಾ ಅದು ಕ್ಲಾರಿಟಿ ಇಲ್ಲ ನಿಮಗೆ ಸದ್ಯದಲ್ಲಿ. ಅದು ಸದ್ಯದಲ್ಲೇ ಕ್ಲಾರಿಟಿ ಆಗುತ್ತೆ. ಅಂದರೆ ಸ್ವಲ್ಪ ಟೈಮ್ ಬೇಕಾದು ಕ್ಲಾರಿಟಿ ಬರಬೇಕಾದ್ರೆ. ಈಗ ಒಂದು ಏನು ಹೇಳ್ತೀವಿ, ಬ್ಲರಿ ಬ್ಲರಿ ಆಗಿದೆ ಇಮೇಜ್. ಅದು ಗ್ಯಾರಂಟಿ ನಿಮಗೆ ಪ್ರೋಗ್ರೆಸ್ ಇದೆ, ಅದು ತುಂಬಾ ಪ್ರೋಗ್ರೆಸ್ ಇದೆ, ಪ್ರೋಗ್ರೆಸ್ ಇಲ್ಲ ಅಂತಲ್ಲ, ಬಟ್ ಅದು ಪ್ರೋಗ್ರೆಸ್ ಆಗೋಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ನೀವು ವೆಯ್ಟ್ ಮಾಡಬೇಕು ಅಥವಾ ಟ್ರಾವೆಲ್ ಮಾಡಬೇಕು. ಟ್ರಾವೆಲ್ ಮಾಡಿದಾಗ ಅದು ಆ ಒಂದು ವಿಷಯಕ್ಕೆ ನಿಮಗೆ ಉತ್ತರ ಸಿಗ್ಬೋದು.
ಅಥವಾ ಒಂದು ಮೆಸೇಜ್ ಮೂಲಕ ನಿಮಗೆ ಅದಕ್ಕೆ ಬೇಕಾಗಿರುವಂಥ ಉತ್ತರ ಸಿಗ್ಬೋದು. ಅಥವಾ ನೀವು ಯಾರಿಗಾದ್ರೂ ಈಗ ಅಪ್ಲೈ ಮಾಡಿಬಿಟ್ಟು ಯಾವುದಾದ್ರೂ ಕೆಲಸಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರೆ ನಿಮಗೋಸ್ಕರ ಒಂದು ಮೆಸೇಜ್ ಬರ್ಬೋದು. ನೀವು ಆಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ ಅನ್ನೋ, ಯಾರಿಗಾದ್ರೂ ಇಂಟರ್ವ್ಯೂ ಏನಾದರೂ ತೊಗೊಂಡಿದ್ರೆ ಆಗುತ್ತೋ ಇಲ್ವೋ, ಸೆಲೆಕ್ಟ್ ಆಗ್ತೀನೋ ಇಲ್ವೋ, ಆ ಥರ ಏನಾದರೂ ಯೋಚನೆ ಮಾಡ್ತಾಯಿದ್ರೆ ನಿಮಗೊಂದು ಮೆಸೇಜ್ ಬರಬಹುದು. ಅಥವಾ ನೀವೇ ಟ್ರಾವೆಲ್ ಮಾಡಿ ಹೋಗಿ ನೋಡಬೇಕಾಗಿ ಬರಬಹುದು. ಒಟ್ಟಲ್ಲಿ ಅದು ಸಕ್ಸಸ್ ಆಗತ್ತೆ ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಖಂಡಿತ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. Thank you.